ಪರಿ ಮಗನಿಗೆ ಮುತ್ತು ಕೊಟ್ಟು ಸ್ವಲ್ಪ ಸಮಯ ಮಾತಾಡಿ ಹೇಗಾದ್ರೂ ಮಾಡಿ ಮಗುವನ್ನ ಇಲ್ಲಿಂದ ಕರ್ಕೊಂಡು ಹೋಗ್ಲೇಬೇಕು ಅನ್ಕೊಂಡು ದೆಹಲಿಗೆ ಹೊರಟ್ಲು. ಅದೇ ಸಮಯದಲ್ಲಿ ಆಂಟೋನಿ ಜೊತೆ ಪುಣೆಗೆ ಹೊರಟಿದ್ದ ತಾರಕ್. ಅವನ ಮುಖವೆಲ್ಲ ಕೆಂಪಾಗಿ ರಕ್ತ ಸುರಿಯುವಂತಿದೆ. ಪರಿ, ನಾನು ಬರೋವರೆಗೂ ಅಲ್ಲೇ ಇರು ಅನ್ಕೊಳ್ತಾ ಮುಷ್ಟಿ ಬಿಗಿದ ತಾರಕ್. ಪರಿ ದೆಹಲಿ ತಲುಪಿದ್ಲು. ಹೊರಗಡೆಗೆ ಬಂದ ಕೂಡ್ಲೆ ತಾರಕ್ಗೆ ಕಾಲ್ ಮಾಡಿದ್ಲು. ಆದ್ರೆ ಅವನು ಕಾಲ್ ರಿಸೀವ್ ಮಾಡ್ಲಿಲ್ಲ. ಕೋಪ ಇದ್ರೆ ಆಮೇಲೆ ತೋರಿಸ್ಬಹುದು, ಆದ್ರೆ ಮೊದಲು ಕಾಲ್ ರಿಸೀವ್ ಮಾಡಬಹುದಲ್ವಾ ಅಂತ ಯೋಚಿಸ್ತಾ ಇನ್ನೊಂದ್ಸಲ ಕಾಲ್ ಮಾಡಿದ್ರು ಕೂಡ ಅದೇ ಉತ್ತರ. ಹಾ ಅಂತ ನಿಟ್ಟುಸಿರು ಬಿಡ್ತಾ ತಾರಕ್ ರೆಸಿಡೆನ್ಸಿಯ ನಂಬರ್ ಗೊತ್ತಿರೋದ್ರಿಂದ ಅದಕ್ಕೆ ಕಾಲ್ ಮಾಡ್ತಾ ಪರಿ ಹೊರಗಡೆಗೆ ಬರ್ತಾ ಇದ್ದಾಗ ಅವಳಿಗೋಸ್ಕರವೇ ಒಂದು ಕಾರು ರೆಡಿ ಆಗಿತ್ತು, ಮತ್ತೆ ಡ್ರೈವರ್ ಕೂಡ ಬಂದಿದ್ದ. ಅವನು ಪರಿಗೆ ಪರಿಚಿತ. ಸುಮತಿ ಅವರ ಕೇರ್ ಟೇಕರ್ ಆಗಿದ್ದಾಗ ಅವನೇ ಅವಳನ್ನ ಕರ್ಕೊಂಡು ಹೋಗಿ ಕರೆ ತರ್ತಾ ಇದ್ದ. ತಾರಕ್ ಸರ್ ಮನೇಲಿದಾರಾ ಅಂತ ಪರಿ ಕಾರ್ನಲ್ಲಿ ಕುತ್ಕೊಂಡು ಕೇಳಿದ್ಲು. ಇಲ್ಲ ಮೇಡಮ್, ಸರ್ ಕೆಲವು ಗಂಟೆಗಳ ಹಿಂದೆ ಹೊರಗಡೆ ಹೋಗಿದ್ದಾರೆ ಅಂದ. ಎಲ್ಲಿಗೆ ಅಂತ ಕೇಳಿದ್ಲು ಪರಿ. ಕ್ಷಮಿಸಿ ಮೇಡಮ್, ನನಗ್ ಗೊತ್ತಿಲ್ಲ ಅಂದ ಅವನು. ತಾರಕ್ ರೆಸಿಡೆನ್ಸಿಗೆ ಕಾಲ್ ಮಾಡಿದ ಪರಿ ಸುಮತಿ ಮೇಡಮ್ ಇದಾರಾ ಅಂತ ಕೇಳಿದ್ಲು. ಇದಾರೆ ಮೇಡಮ್ ಅಂತ ಹೇಳಿ ಸುಮತಿ ಅವರಿಗೆ ಮೇಡಮ್ ನಿಮಗೆ ಫೋನ್ ಅಂತ ಫೋನ್ ಕೊಟ್ಟು ಮ್ಯಾನೇಜರ್ ಅಲ್ಲಿಂದ ಹೊರಟು ಹೋದ. ಹಲೋ, ಯಾರು ಅಂತ ಸುಮತಿ ಕೇಳಿದ್ರು. ಏನ್ ಹೇಳ್ಬೇಕು ಅಂತ ತಿಳಿಯದೆ ಪರಿ ತನ್ನ ಉಗುರುಗಳನ್ನ ಕಚ್ತಾ ತಾರಕ್ ಜೊತೆ ಅರ್ಜೆಂಟಾಗಿ ಮಾತಾಡ್ಬೇಕು ಅಂತ ಯೋಚಿಸ್ತಾ ಮೇಡಮ್ ನಾನು ಪರಿ ಅಂದ್ಲು. ಅಷ್ಟೆ, ಸುಮತಿ ಅವರ BP ಹೆಚ್ಚಾಯ್ತು. ಮೇಡಮ್ಮ, ಏನದು ಮೇಡಮ್ ಅಂತ ಅವರು ರೇಗ್ದಾಗ ಪರಿ ಕಣ್ಣುಗಳಲ್ಲಿ ನೀರು ಜಾರ್ತು. ಆದ್ರೆ ತಕ್ಷಣವೇ ನಗು ಕೂಡ ಬಂದು ಕಣ್ಣುಗಳನ್ನ ಒರೆಸ್ಕೊಳ್ತಾ ಅತ್ತೆ ಅಂದ್ಲು ಪರಿ. ಅಷ್ಟೆ, ಆ ಕರೆಗೆ ಕೆಲವು ವರ್ಷಗಳಿಂದ ಅನುಭವಿಸ್ತಾ ಇದ್ದ ಎಲ್ಲಾ ದುಃಖವೂ ದೂರ ಆದಂತೆ ಭಾಸ ಆಯ್ತು ಸುಮತಿ ಅವರಿಗೆ. ರಾಸ್ಕಲ್, ಮನೆಗ್ ಬಾ, ನಿನಗಿದೆ. ಮನೇಲಿ ಅತ್ತೆ ಇದ್ದಾರೆ, ಗಂಡ ಇದ್ದಾನೆ ಅನ್ನೋ ಭಯ ಇಲ್ಲ ನಿನಗೆ. ನಿನಗಿಷ್ಟ ಬಂದಂತೆ ಏನು ಹೇಳ್ದೆ ಹೊರಟು ಹೋಗಿದ್ಯಾ ಅಲ್ವಾ, ಬಾ ಅಂತ ಅವರು ಹೇಳ್ತಿದ್ದಾಗ ಪ್ಲೀಸ್ ಬಂದ ನಂತರ ಬೈರಿ, ಏನ್ ಬೇಕಾದ್ರೂ ಮಾಡಿ, ಆದ್ರೆ ತಾರಕ್ ಎಲ್ಲಿದ್ದಾನ ಅಂತ ಹೇಳಿ ಅತ್ತೆ ಅಂತ ಕಣ್ಣೀರು ತಡಿತಾ ಕೇಳಿದ್ಲು ಪರಿ. ಅವನಿಲ್ಲ, ಎಲ್ಗೋ ಆಂಟೋನಿ ಜೊತೆಗೆ ಹೋಗಿದ್ದಾನೆ, ಏನಾಯ್ತು ಅಂತ ಸುಮತಿ ಅವ್ರಿಗೂ ಆತಂಕ ಆಯ್ತು. ತಾರಕ್ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅದಕ್ಕೆ ಅಂದ್ಲು ಪರಿ. ನೀನ್ ಅವನಿಗೆ ಕೋಪ ಬರೋ ಅಂತಹ ಕೆಲಸ ಏನಾದ್ರೂ ಮಾಡಿದೀಯಾ ಅಂತ ಕೇಳಿದ್ರು ಸುಮತಿ. ಎಲ್ರೂ ನನ್ನನ್ನೇ ದೂಷಿಸ್ತಾರೆ, ಯಾರಾದ್ರೂ ನನ್ನನ್ನು ಅರ್ಥ ಮಾಡ್ಕೊಳ್ತಾರಾ ಅಂತ ಪರಿ ಬೇಸರ ಪಟ್ಕೊಂಡ್ಲು.
ಅರ್ಥ ಮಾಡ್ಕೊಂಡಿದ್ರಿಂದಲೇ ಅವನು 4 ವರ್ಷ ನಿನ್ನಿಷ್ಟಕ್ಕೆ ನಿನ್ನನ್ನು ಬಿಟ್ಬಿಟ್ಟ. ಈಗ ಮನೆಗೆ ಬಂದ ನಂತರವು ನೀನು ಹೋಗ್ತಿದ್ದಾಗ ಯಾಕೆ ಎಲ್ಲಿ ಅಂತ ಕೇಳದೆ ಕಳ್ಸಿದಾನೆ. ಹೆಚ್ಚು ಮಾತಾಡಿದ್ರೆ ಅತ್ತೆ ಅಧಿಕಾರ ತೋರಿಸ್ಬೇಕಾಗತ್ತೆ ಅಂತ ಸುಮತಿ ಅವರು ಕೋಪದಿಂದ ಹೇಳಿದ್ರೆ, ಪ್ಲೀಸ್ ಅತ್ತೆ, ನಾನು ತಾರಕ್ ಜೊತೆಗೆ ಮಾತಾಡ್ಬೇಕು, ಈಗ ಇದ್ದಕ್ಕಿದ್ದಂತೆ ಬರ್ತಾ ಇರೋದು ಅದಕ್ಕೋಸ್ಕರವೇ ಅಂತ ಪರಿ ಹೇಳ್ತಿದ್ದಾಗ, ಅವನಿಲ್ಲ, ನನಗ್ ಗೊತ್ತಿಲ್ಲ ಅವನ್ ಎಲ್ಲಿಗೆ ಹೋಗಿದ್ದಾನೆ, ಅವನು ನನಗೇನಾದ್ರೂ ಹೇಳ್ತಾನ ಅಂತ ಕೇಳಿದ್ರು ಸುಮತಿ. ನಿಮ್ಗೂ ಗೊತ್ತಿಲ್ವಾ ಅಂತ ಪರಿ ಕೇಳಿದ್ಲು. ಇಲ್ಲ ಅಂದ್ರು ಸುಮತಿ. ಸರಿ ಮನೆಗ್ ಬಾ, ನಾನು ಫೋನ್ ಮಾಡಿ ಅವನನ್ನ ಕರೆಸ್ತೀನಿ ಅಂತ ಸುಮತಿ ಹೇಳ್ದಾಗ ಸರಿ ಅಂತ ಹೇಳಿ ಖುಷಿ ಏನ್ ಮಾಡ್ತಿದ್ದಾಳೆ ಅಂತ ಕೇಳಿದ್ಲು ಪರಿ. ಏನಿಲ್ಲ, ಅವಳು ಅವಳ ಅತ್ತೆ ಜೊತೆ ಹರಟೆ ಹೊಡಿತಿದ್ದಾಳೆ ಅಂತ ಅವರು ಹೇಳಿದ ಕೂಡ್ಲೆ ಅಲ್ಲಿವರೆಗೂ ಪರಿ ಗಮನಿಸ್ದೇ ಇದ್ರು. ಸುಮತಿ ಅವರು ಹಾಗೆ ಮಾತಾಡ್ತಾ ಇದ್ದಾಗ ತಾರಕ್ ನಿಮ್ ಜೊತೆ ಏನಾದ್ರೂ ಹೇಳಿದಾರಾ ಅಂತ ಸಂಶಯದಿಂದ ಕೇಳಿದ್ಲು ಪರಿ. ಏನೋ ನನ್ ಮಗ ನನ್ ಜೊತೆಗೆ ಹೇಳ್ಬಾರ್ದಾ, ನಿನ್ ಜೊತೆಗ್ ಮಾತ್ರ ಹೇಳ್ಬೇಕಾ ಅಂತ ಅವರು ಕೋಪದಿಂದ ಹೇಳ್ದಾಗ ಸರಿ ಬರ್ತಿದ್ದೀನಿ ಅಂತ ನಗ್ತಾ ಫೋನ್ ಇಟ್ಟು ಸೀಟ್ಗೆ ತಲೆ ಒರಗಿಸ್ಕೊಂಡ್ಲು ಪರಿ. ಎಷ್ಟು ಅದೃಷ್ಟಶಾಲಿ ನಾನು, ಇಷ್ಟು ಪ್ರೀತಿಸೋ ಅತ್ತೆ ಸಿಕ್ಕಿರೋದು ನಿಜಕ್ಕೂ ನನ್ನ ಅದೃಷ್ಟ. ಆ ದಿನ ಅಮ್ಮ ತನ್ನ ಮತ್ತೆ ತಾರಕ್ ಸಂಬಂಧವನ್ನ ಒಪ್ಕೊಂಡಿದ್ರೆ ಈ 4 ವರ್ಷಗಳಲ್ಲಿ ಎಷ್ಟೋ ಕನಸುಗಳನ್ನ ಆ ಮನೆಯಲ್ಲಿ ಕಟ್ಕೊಳ್ತಾ ಇದ್ದೆ. ಇಬ್ರು ಮಕ್ಕಳು ಒಂದು ಹನಿ ಕಣ್ಣೀರು ಹಾಕೋ ಅಗತ್ಯ ಇಲ್ಲದೆ ಬೆಳೀತಾ ಇದ್ರು. ಇಂದು ತನ್ನ ಮಗುವಿಗೆ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಪ್ಯಾಲೇಸ್ನಲ್ಲಿಯೇ ಉಳ್ಕೊಂಡಿದ್ರೆ ಅಜ್ಜಿ, ಅತ್ತೆ, ಮಾವ, ತಂದೆಯ ಪ್ರೀತಿಯಿಂದ ಅವನಿಗೇನೂ ಆಗ್ತಾ ಇರ್ಲಿಲ್ಲ ಅಂತ ಯೋಚಿಸಿದಾಗ ಪರಿಯ ಹೃದಯ ತುಂಡಾದಂತೆ ನೋವಾಯ್ತು. ಅವಳು ಪ್ಯಾಲೇಸ್ಗೆ ತಲುಪಿದ್ಲು. ಪರಿ ಒಳಗಡೆ ಬರ್ತಾ ಇದ್ದಂತೆಯೇ ಹಾಲ್ನಲ್ಲಿ ಭಾನು, ಅಮನ್, ಇರ್ಫಾನ್ ಮತ್ತೆ ಖುಷಿ ಕ್ಯಾರಮ್ ಮಾಡ್ತಾ ಇದ್ರು. ಅವ್ರಿಗೋಸ್ಕರ ಸ್ನ್ಯಾಕ್ಸ್ ತರ್ತಾ ಇದ್ದ ಸುಮತಿ ಪರಿಯನ್ನ ನೋಡಿ ಪ್ಲೇಟ್ನ ಅಲ್ಲಿಟ್ಟು, ಏನಿದು ಮುಖದ ತುಂಬೆಲ್ಲ ಬೆವರು, ತಾರಕ್ ಇನ್ನು ಕಾಲ್ ರಿಸೀವ್ ಮಾಡ್ಲಿಲ್ವಾ ಅಂತ ಕೇಳಿದ್ರು. ಇಲ್ಲ ಅಂದ್ಲು ಪರಿ. ಅವನ್ ಹಾಗೆ ಕೋಪ ಬಂದ್ರೆ ಮೊಂಡುತನ ಮಾಡ್ತಾನೆ, ಹಾಗೆ ಮಾಡ್ತಾನೆ, ಬರ್ತಾನ್ ಬಿಡು ಅಂದ್ರು ಸುಮತಿ. ಅದಲ್ಲ, ಅವ್ರ ಜೊತೆಗೆ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕು ಅಂದ್ಲು ಪರಿ. ಮನೇಲಿದ್ದಾಗ ನೀನ್ ಗಮನ ವಹಿಸೋದಿಲ್ಲ, ಇಲ್ದೇ ಇದ್ದಾಗ ಮಾತ್ರ ಬೇಕು ಮಾತಾಡ್ಬೇಕು ಅಂತ ಹೇಳಿದ್ರೆ ನನ್ಗೇನ್ ವಿಶೇಷ ಶಕ್ತಿಗಳಿವ್ಯಾ? ಎಲ್ಲೋ ಇರೋ ನನ್ ಮಗನನ್ನ ಕರೆದು ನಿನ್ ಮುಂದೆ ಇಡೋಕೆ, ಬರ್ತಾನ್ ಬಿಡು ಅಂತ ಹೇಳಿ ಊಟ ಮಾಡಿದ್ಯಾ ಇಲ್ವಾ ಅಂತ ಕೇಳಿದ್ರು ಸುಮತಿ. ಇಲ್ಲ ಅಂದ್ಲು ಪರಿ. ಇಲ್ಲಿಂದ ಹೋದಾಗಿಂದ ಏನು ತಿಂದಿಲ್ವಾ ಅಂತ ಕೇಳಿದ್ರು ಸುಮತಿ. ಇಲ್ಲ ಅಂತ ಪರಿ ತಲೆ ಅಲ್ಗಾಡಿಸ್ದಾಗ ಹೊಡಿಯೋಕೆ ಕೈ ಎತ್ತಿದ್ರು ಸುಮತಿ ಪರಿಗೆ. ಆದ್ರೆ ಪರಿ ಭಯ ಪಡದೆ ಚಿಕ್ಕದಾಗಿ ನಕ್ಲು.
ಹೋಗಿ ಸ್ನಾನ ಮಾಡ್ಕೊಂಡ್ ಬಾ, ಊಟ ಮಾಡೋಣ ಅಂದ್ರು ಸುಮತಿ. ಹಾಲ್ನಲ್ಲಿ ಇದ್ದವರು ಇವರಿಬ್ಬರ ಮಾತುಗಳನ್ನ ಕೇಳ್ತಾ ಹಾಗೆಯೇ ನೋಡ್ತಾ ಇದ್ರು. ಪರಿ ಅವರನ್ನ ನೋಡಿದಾಗ ಅವರು ತಕ್ಷಣ ತಮ್ಮ ನೋಟವನ್ನ ತಿರುಗಿಸಿ ಆಟದಲ್ಲಿ ಮಗ್ನರಾದ್ರು. ಪರಿ ಚಿಕ್ಕದಾಗಿ ನಕ್ಲು. ತಾರಕ್ ಇಲ್ದೆ ಇಡೀ ರೂಮು ಖಾಲಿಯಾದಂತೆ ಭಾಸವಾಯ್ತು ಪರಿಗೆ. ಖುಷಿ ಮಾತು ಮತ್ತೆ ನಗು ಕೆಳಗಿನಿಂದ ಕೇಳಿಸ್ತಲೇ ಇತ್ತು. ತನ್ನ ಮಗು ಇಲ್ಲಿಗೆ ಬಂದಾಗಿನಿಂದ ತನ್ನಿಂದಾಗಿ ಅತ್ತಿದ್ದು ಬಿಟ್ರೆ ಇಲ್ಲಿ ಕನಿಷ್ಠ ದುಃಖ ಅನ್ನೋದು ಕೂಡ ಇಲ್ಲ ಅನ್ಕೊಂಡ್ಲು ಪರಿ. ಸ್ನಾನ ಮಾಡಿ ಪರಿ ಕೆಳಗಡೆಗೆ ಬಂದಾಗ ಹಾಲ್ ಪೂರ್ತಿ ಖಾಲಿಯಾಗಿತ್ತು. ಇವರೆಲ್ಲ ಎಲ್ಲಿಗೆ ಹೋದ್ರು ಅಂತ ಕೇಳಿದ್ಲು ಪರಿ. ಪೂಲ್ನಲ್ಲಿ ಆಟ ಆಡ್ತಿದ್ದಾರೆ. ಊಟ ಮಾಡ್ದೆ ಏನ್ ಮಾಡ್ತಿದ್ಯಾ? ಹೊಟ್ಟೆ ಹಸಿವಿನಿಂದ ಇರೋದು ಅಭ್ಯಾಸವಾಗ್ಬಿಟ್ಟಿದ್ಯಾ ನಿನಗೆ? ಹೇಗಾಗಿದ್ಯಾ ನೋಡು ಅಂತ ಸುಮತಿ ಹೇಳ್ತಿದ್ದಾಗ ಪರಿ ತಕ್ಷಣ ಸುಮತಿ ಅವರನ್ನ ತಪ್ಕೊಂಡ್ಲು. ನಾನು ಯಾರಿಗಾದ್ರೂ ಕ್ಷಮೆ ಯಾಚಿಸ್ಬೇಕು ಅನ್ಕೊಂಡ್ರೆ ತಾರಕ್ಕಿಂತ ಮೊದಲು ನಿಮಗೆ ಅತ್ತೆ ಅಂತ ಕಣ್ಣೀರ್ ಹಾಕಿದ್ಲು ಪರಿ. ಸುಮತಿ ಅವರ ಹೃದಯವು ಭಾರವಾಯ್ತು. ಅವರು ಕೂಡ ಮೌನವಾಗಿ ನಿಂತ್ರು. ನನಗಿಂತ ಹೆಚ್ಚು ನೋವುಗಳನ್ನ ನೀವು ಅನುಭವಿಸಿದಿರ ಅತ್ತೆ. ತಾರಕ್ ನನ್ನ ಬೆಳೆಸೋವಾಗ ಎಷ್ಟೋ ಮಾತುಗಳನ್ನ ಕೇಳಿದ್ದೀರಾ. ಆದರೂ ನೀವು ಎಂದಿಗೂ ತಾರಕ್ನನ್ನ ದೂರ ಮಾಡಲಿಲ್ಲ. ಆದ್ರೆ ನನ್ನಿಂದಾಗಿ ಅವರು 4 ವರ್ಷ ನಿಮ್ಮಿಂದ ದೂರ ಆದ್ರು. ನಾನು ತಾಯಿಯಾದ ಮೇಲೆ ಕಣ್ಮರೆಯಾದ ಮಗುವಿಗೆ ನೋವನ್ನ ಯೋಚಿಸೋಕೂ ಕೂಡ ಭಯಪಟ್ಟೆ. ಹಾಗಂದ್ಮೇಲೆ ನೀವು ಎಷ್ಟು ಕಷ್ಟಪಟ್ಟಿರಬಹುದು ಅಲ್ವಾ? ನಿಮ್ಗೆ ನೋವು ಕೊಟ್ಟಿದ್ರಿಂದಲೇ ಇರಬಹುದು ನಾನು ಕೂಡ ನನ್ನ ಮಗುವಿಗಾಗಿ ಕಷ್ಟಪಟ್ಟೆ ಅಂತ ಪರಿ ನೋವಿನಿಂದ ಹೇಳ್ತಿದ್ದಾಗ ಸುಮತಿ ಅವರು ಕೋಪದಿಂದ ನೋಡ್ತಾ, ನಾನು ಎಂದಿಗೂ ನಿನ್ನನ್ನು ಹಾಗನ್ಕೊಂಡಿಲ್ಲ. ಆದ್ರೆ ನನ್ನ ಮಗ ಮನಸ್ಸಿನಲ್ಲಿ ಇಟ್ಕೊಂಡಿರೋ ಒಂದೇ ಒಂದು ಹುಡುಗಿ ನೀನು. ಅವನ ಮನಸ್ಸಿಗೆ ನೋವು ಕೊಟ್ಟೆ ಅನ್ನೋ ಕೋಪ ಇದೆಯೇ ಹೊರತು ನಿನ್ ಮೇಲೆ ಯಾವುದೇ ದ್ವೇಷ ಅಥವಾ ಕೋಪ ನನಗಿಲ್ಲ ಪರಿ. ನಿನ್ಗೆ ಇಲ್ಲಿ ಏನ್ ಕಡಿಮೆ ಆಗಿತ್ತು, ಯಾಕೆ ಹಾಗೆ ಹೊರಟು ಹೋದೆ ಅಂತ ಸುಮತಿ ಅವರು ದುಃಖವನ್ನ ತಡೀತಾ ಕೇಳಿದ್ರು. ಅದೆಲ್ಲ ಆಮೇಲೆ ಹೇಳ್ತೀನಿ, ಹಸ್ವಾಗ್ತಿದೆ, ಏನಾದ್ರೂ ತಿನ್ನೋಕ್ ಕೊಡಿ ಅಂತ ಪರಿ ಧೈರ್ಯದಿಂದ ಕೇಳ್ತಾ ಇದ್ದಾಗ ಸುಮತಿ ಅವರು ಪ್ಲೇಟ್ ತುಂಬಾ ವಿವಿಧ ತಿನಿಸುಗಳನ್ನ ತುಂಬಿಸ್ತಾ ಇದ್ರು. ಇದನ್ನೆಲ್ಲ ನಾನ್ ತಿನ್ಲಾರೆ ಅಂತ ಪರಿ ಹೇಳ್ತಿದ್ದಾಗ, ನಿನ್ ಕೆನ್ನೆ ತುಂಬಿ ಸೇಬಿನ ಹಣ್ಣಿನಂತೆ ಆಗೋವರೆಗೂ ನಾನು ತಿನ್ನಿಸ್ತಲೇ ಇರ್ತೀನಿ. ನೀನ್ ಹೀಗೆ ಇದ್ರೆ ನನ್ ಮಗ ಒಪ್ಕೊಳ್ಬಹುದು, ಆದ್ರೆ ನನಗೆ ನನ್ ಸೊಸೆ ಮೈ ಕೈ ತುಂಬ್ಕೊಂಡಿರ್ಬೇಕು. ಇಲ್ದಿದ್ರೆ ನನ್ನ ಮಗ ನನಗೆ ಒಂದ್ ಗನ್ ಕೊಟ್ಟಿದ್ದಾನೆ, ಅದಕ್ಕೆ ಕೆಲ್ಸ ಕೊಡ್ಬೇಕಾಗತ್ತೆ ನಾನು ಅಂತ ಸುಮತಿ ಹೇಳಿದ್ರು.
ಅವರ ಬೆದರಿಕೆಗೆ ಹೆದರಿ ಪರಿ ತಕ್ಷಣ ಬಾಯಿ ತೆರೆದ್ಲು. ಅತ್ತೆಯ ಕೈಯಿಂದ ತುತ್ತುಗಳನ್ನು ತಿಂತ ಬಹಳ ದಿನಗಳ ನಂತರ ಪರಿ ತೃಪ್ತಿಯಿಂದ ಊಟ ಮಾಡಿದ್ಲು. ಖುಷಿಗೆ ಸ್ನಾನ ಮಾಡಿಸಿ ಡ್ರೆಸ್ ಮಾಡಿ ಕರ್ಕೊಂಡ್ ಬಂದ್ಲು ಭಾನು. ಅವಳನ್ನ ನೋಡ್ತಾ ಭಾನು ಅವರೇ ಅಂತ ಮುಂದೆ ನಡೀತಾ ಹೇಳಿದ್ಲು ಪರಿ. ಕ್ಷಣಿಕವಾಗಿ ನೋಡಿ, ಅಮ್ಮ ಮಕ್ಳಿಗೂ ಊಟ ಬಡ್ಸು ಅಂದ್ಲು ಭಾನು. ಅವರಿಗೆ ನಾನ್ ಬಡ್ಸಿದ್ರೆ ಇಷ್ಟ ಆಗೋದಿಲ್ಲ ಭಾನು, ನೀನೇ ಬಡ್ಸು ಅಂತ ಸುಮತಿ ಹೇಳ್ದಾಗ, ನಿನ್ನ ಪರ್ಸನಲ್ ಕೇರ್ ಟೇಕರ್ಗೆ ಮಾತ್ರ ಹತ್ರ ನಿಂತು ಬಡ್ಸಿ ಬಾಯಿಗೆ ತುತ್ತುಗಳನ್ನ ಕೂಡ ಹಾಕಿ ತಿನ್ನಿಸ್ತೀಯಾ, ನನ್ ಮಕ್ಳಿಗೆ ಬಡ್ಸೋದಿಲ್ವಾ ಅಂತ ಕೋಪದಿಂದ ಕೇಳಿದ್ಲು ಭಾನು. ಭಾನು ಕೈ ಹಿಡಿದ ಪರಿ, ನನ್ನನ್ನ ಕ್ಷಮಿಸ್ತೀರಾ ಭಾನು ಅಂತ ಕೇಳಿದ್ಲು. ಯಾರ್ ನೀನು ಅಂದ್ಲು ಭಾನು. ಪ್ಲೀಸ್ ಭಾನು ಅವ್ರೆ, ಈಗಾಗ್ಲೇ ನಾನು ಬಹಳಷ್ಟು ನೋವು ಅನುಭವಿಸಿದ್ದೀನಿ, ನೀವ್ ಹೀಗೆ ಹೇಳಿದ್ರೆ ನನಗಳು ಬರುತ್ತೆ ಅಂದ್ಲು ಪರಿ. ಓಹೋ ಹೌದಾ, ಹಾಗಾದ್ರೆ 4 ವರ್ಷಗಳಿಂದ ನಾವು ಅತ್ತಿದ್ದು ನಿನಗೆ ಕಾಣಿಸ್ಲಿಲ್ವಾ ಪರೀಕ್ಷಾ ಪುರೋಹಿತ್ ಅವ್ರೆ ಅಂದ್ಲು ವ್ಯಂಗ್ಯವಾಗಿ ಭಾನು. ಗೊತ್ತಿತ್ತು, ಆದ್ರೆ ಏನೂ ಮಾಡೋಕ್ಕಾಗದ ಅಸಹಾಯಕ ಸ್ಥಿತಿಯಲ್ಲಿದ್ದೆ. ಆ ದಿನವೂ ನಾನು ಬೇಕಂತಲೇ ಹೋಗಿರ್ಲಿಲ್ಲ ಭಾನು ಅವ್ರೆ, ಯಾಕೆ ಅಂತ ನಿಮಗೆ ಆದಷ್ಟು ಬೇಗ ತಿಳಿಯುತ್ತೆ ಅಂದ್ಲು ಪರಿ. ಬೇಡಮ್ಮ, ಈಗಾಗ್ಲೇ ನಾವು ಬಹಳಷ್ಟು ತಿಳ್ಕೊಂಡಿದೀವಿ, ಸಾಕು. ನಮ್ ಹುಡ್ಗನನ್ನ ಹುಚ್ಚನನ್ನಾಗಿ ಮಾಡಿ ಆಡಿಸಿದ್ದು ನನಗ್ ಗೊತ್ತಿದೆ. ಅದಕ್ಕೆ ನಮ್ಮಮ್ಮ ಅಳ್ತಾ ಕೂರೋದು, ಅವಳನ್ನ ಸಮಾಧಾನ ಪಡ್ಸೋಕಾಗ್ದೆ ನಿದ್ರೆ ಇಲ್ಲದ ರಾತ್ರಿಗಳನ್ನ ಕಳೆಯೋದು ಇನ್ನೂ ನನ್ನ ಕಣ್ಣುಗಳ ಮುಂದೆ ಕಾಣ್ತಾ ಇದೆ. ಸರಿ, ನೀನ್ ಹೋಗ್ಬಿಟ್ಟೆ, ಅದು ನಿನ್ನಿಷ್ಟ. ನೀನು ಇಲ್ಲೇ ಇರ್ತೀಯ ಅಂತ ನಮ್ಗೆ ಹೇಳಲಿಲ್ಲ. ಆದ್ರೆ ಹೋಗೋ ಮೊದ್ಲು ಒಂದ್ ಮಾತು ನಮ್ಗೆ ಹೇಳೋಕಾಗ್ಲಿಲ್ವಾ? ಈ 4 ವರ್ಷಗಳಲ್ಲಿ ನಾವು ಒಂದ್ ಬಾರಿಯೂ ನಿನಗೆ ನೆನಪಿಗೆ ಬರ್ಲಿಲ್ವಾ? ಒಂದ್ ಕ್ಷಣವೂ ನಮ್ಮನ್ನ ನೋಡ್ಬೇಕು, ನಮ್ ಜೊತೆಗೆ ಮಾತಾಡ್ಬೇಕು, ಯಾಕಿದೆಲ್ಲ ನಡೀತು ಅಂತ ಹೇಳ್ಬೇಕು ಅಂತ ನಿನಗೆ ಅನ್ನಿಸ್ಲಿಲ್ವಾ? ಇದ್ದಕ್ಕಿದ್ದಂತೆ ತಾರಕ್ ಮತ್ತೆ ಬರೋದು, ಈಗ ನೀನು ಬರೋದು, ಇದೆಲ್ಲ ನೋಡ್ತಿದ್ರೆ ಮತ್ತೆ ಭಯ ಆಗ್ತಿದೆ. ಹಿಂದಿನಂತೆ ಮತ್ತೆ ಅಮ್ಮ ಖುಷಿಯಾಗಿದ್ದಾಳೆ, ತಾರಕ್ ಕೂಡ. ಮತ್ತೆ ಏನ್ ನಡೆಯುತ್ತೋ, ಈ ಹುಚ್ಚು ತಾಯಿ ಎಲ್ಲಿ ಮತ್ತೆ ಹುಚ್ಚಿ ಆಗ್ತಾಳೋ ಅನ್ನೋದು ನನ್ನ ಭಯ ಎಂದ ಭಾನು ಕಣ್ಣುಗಳಲ್ಲಿ ಕೂಡ ನೀರು. ಪರಿ ತಕ್ಷಣವೇ ಭಾನುನ ಅಪ್ಕೊಂಡು, ಪ್ಲೀಸ್ ನನ್ನನ್ನ ಕ್ಷಮಿಸಿ, ಇನ್ನೆಂದಿಗೂ ಹೀಗ್ ಮಾಡೋದಿಲ್ಲ, ನಿಮ್ಮನ್ ಬಿಟ್ಟು ನಾನು ಎಲ್ಲಿಗೂ ಹೋಗೋದಿಲ್ಲ ಅಂದ್ಲು ಪರಿ. ನಡುಗ್ತಾ ಇರೋ ಪರಿ ದೇಹ ಅವಳು ಎಷ್ಟು ಅಳ್ತಾ ಇದ್ದಾಳೆ ಅಂತ ತಿಳಿತಾ ಭಾನು ಹೆಚ್ಚು ಹೊತ್ತು ಕೋಪದಲ್ಲಿರೋಕೆ ಸಾಧ್ಯ ಆಗ್ಲಿಲ್ಲ.
ಅಪ್ಕೊಂಡು, ಯಾಕೆ ಹೀಗ್ ಮಾಡ್ದೆ ಪರಿ ಅಂದ್ಲು ಭಾನು. ನಾನೇನೂ ಮಾಡ್ಲಿಲ್ಲ ಅಂದ್ಲು ಪರಿ. ಪರಿ ಕಣ್ಣುಗಳನ್ನ ಒರೆಸ್ತಾ, ಆಗ್ಲೇ ಅಷ್ಟೊಂದು ಧೈರ್ಯದಿಂದ ಇದ್ದೆ, ಈಗ ಯಾಕೆ ಅಳ್ತಿದ್ಯಾ ಅಂತ ಕೇಳಿದ್ಲು ಭಾನು. ನಿಮ್ಮನ್ನ ನೋಯಿಸಿದೀನಿ ಅಲ್ವಾ, ಅದನ್ನ ನೆನಪಿಸ್ಕೊಂಡಾಗ್ಲೆಲ್ಲ ಹೀಗೆ ನನಗೆ ಗೊತ್ತಿಲ್ಲದಂತೆಯೇ ಕಣ್ಣುಗಳಲ್ಲಿ ನೀರ್ ಬರ್ತಿದೆ ಅಂತ ಪರಿ ಹೇಳ್ತಿದ್ರೆ ಅವರ ಭಾವನಾತ್ಮಕ ನಾಟಕವನ್ನ ನೋಡ್ತಾ ಗಲ್ಲದ ಕೆಳಗೆ ಕೈ ಇಟ್ಟು ಕಣ್ಣು ಮಿಟುಕಿಸ್ದೆ ನೋಡ್ತಾ ಇದ್ಲು ಖುಷಿ. ದೂರವಾಗಿದ್ದ ಆತ್ಮೀಯ ಸ್ನೇಹಿತರಿಗೆ ಸಮಯ ಸಾಲದು ಅನ್ನುವಂತೆ ಅವರು ತಮ್ಮದೇ ಲೋಕದಲ್ಲಿ ಮುಳುಗ್ದಾಗ ಸುಮತಿ ಅವರೇ ಮಕ್ಕಳಿಗೆ ಊಟ ಬಡಿಸಿ ನಿದ್ರೆ ಮಾಡಿಸಿದ್ರು. ಭಾನು ರಿಯಾಳನ್ನ ಕರ್ಕೊಂಡು ಹೋದ್ರೆ ಖುಷಿಯನ್ನ ಭುಜದ ಮೇಲೆ ಹಾಕೊಂಡು ರೂಮಿಗೆ ಕರ್ಕೊಂಡ್ ಬಂದ್ಲು ಪರಿ. ಅಮನ್, ಇರ್ಫಾನ್ ಸುಮತಿ ಜೊತೆಗೆ ಮಾತಾಡ್ತಿದ್ದಾಗ ಯಾವುದೇ ಎಚ್ಚರಿಕೆ ಇಲ್ಲದಂತೆ ಬಿರುಗಾಳಿಯಂತೆ ಬಂದ ತಾರಕ್. ಅವನ ಮುಖ ಅಲ್ಲೋಲ ಕಲ್ಲೋಲವಾದ ಸಮುದ್ರದಂತೆ ಇತ್ತು. ಪರಿ ಅಂತ ಜೋರಾಗಿ ಕೂಗ್ದ ತಾರಕ್. ಮಗ ಅಷ್ಟು ಕೋಪದಿಂದ ಯಾಕಿದಾನೆ ಅಂತ ತಿಳಿದೆ ಬಹಳ ದಿನಗಳ ನಂತರ ಅವನಲ್ಲಿನ ಕೋಪಕ್ಕೆ ಹೆದ್ರಿ, ಏನಾಯ್ತು ತಾರಕ್ ಅಂದ್ರು ಸುಮತಿ. ಪರಿ ಎಲ್ಲಿದ್ದಾಳಮ್ಮ ಅಂತ ಕೋಪವನ್ನ ಅಡಗಿಸ್ಕೊಳ್ತಾ ಕೇಳ್ದ ತಾರಕ್. ಖುಷಿ ಮಲಗಿದ್ಲು, ಅವಳನ್ನ ರೂಮಿಗೆ ಕರ್ಕೊಂಡು ಹೋಗಿದ್ದಾಳೆ ಪರಿ, ಬಂದ್ ಕೂಡ್ಲೆ ನಿನ್ ಬಗ್ಗೆ ಕೇಳಿದ್ಲು ಮಗ್ನೆ ಅಂತ ಶಾಂತವಾಗಿ ಸುಮತಿ ಹೇಳ್ತಾ ಇದ್ದಾಗ್ಲೆ ಲಿಫ್ಟ್ನಲ್ಲಿ ಹೊರಟೆ ಹೋದ ತಾರಕ್. ಇರ್ಫಾನ್ ಸುಮತಿ ಒಬ್ರು ಮುಖನ ಮತ್ತೊಬ್ರು ನೋಡ್ಕೊಂಡ್ರು. ಆಂಟೋನಿ ಏನಾಯ್ತು ಅಂತ ತಾರಕ್ ಹಿಂದೆಯೇ ಬಂದ ಆಂಟೋನಿಯನ್ನ ಕೇಳಿದ್ರು. ಆದ್ರೆ ಏನು ಹೇಳಲಿಲ್ಲ ಆಂಟೋನಿ. ತಲೆ ತಗ್ಸಿ ನನಗ್ ಗೊತ್ತಿಲ್ಲ ಅಮ್ಮ ಅಂದ. ಕೇಳಿದ್ರು ಹೇಳೋದಿಲ್ಲ ಇವನು ಅಂದ ಇರ್ಫಾನ್. ಕೋಪದಿಂದ ಎರಡ್ ಹೆಜ್ಜೆ ಇಟ್ಟು ಬಂದ ತಾರಕ್ ಅಮ್ಮನ ತೋಳಲ್ಲಿ ಆರಾಮಾಗಿ ಮಲಗಿದ್ದ ಖುಷಿಯನ್ನ, ಮಗುವನ್ನ ತನ್ನ ತೋಳ್ ಮೇಲೆ ಮಲಗಿಸ್ಕೊಂಡಿದ್ದ ಪರಿಯನ್ನ ನೋಡಿದಾಗ ಎಷ್ಟು ವೇಗವಾಗಿ ಬಂದಿದ್ನೋ ಅಷ್ಟೇ ವೇಗವಾಗಿ ತನ್ನ ನಡಿಗೆಯನ್ನ ನಿಲ್ಲಿಸ್ದ ತಾರಕ್. ಬಿಗಿದ ಅವನ ದವಡೆ ಮೂಳೆಗಳು ಚಲಿಸ್ತಾ ಇದ್ವು. ದಣಿದು ಈ ಲೋಕದಲ್ಲಿ ಇಲ್ಲದಂತೆ ಮಲಗಿದ್ಲು ಪರಿ. ಸೀಕ್ರೆಟ್ ರೂಮ್ನಲ್ಲಿ ಇಟ್ಟಿದ್ದ ಪ್ಯಾಕ್ ತೆಗೆದುಕೊಂಡು ಬಾಲ್ಕನಿಗೆ ಹೋದ ತಾರಕ್. ಎಂದಿಗೂ ಇಲ್ದವನು ಒಂದು ಪ್ಯಾಕ್ ಅನ್ನ ಪೂರ್ತಿಯಾಗಿ ಸೇದಿ ಖಾಲಿ ಮಾಡ್ದ. ಆದ್ರೂ ಅವನ ಕೋಪ ಕಡಿಮೆ ಆಗ್ಲಿಲ್ಲ. ಯಾರೋ ತನ್ನನ್ನ ತುಂಬಾ ತೀವ್ರವಾಗಿ ನೋಡ್ತಿದ್ದಾರೆ ಅಂತ ಅನ್ಸಿ ಕಣ್ಣು ತೆರೆದ ಪರಿ ಎದುರಿನ ಚೇರ್ನಲ್ಲಿ ಕಾಲ್ಗಳ ಮೇಲೆ ಕಾಲ್ ಹಾಕಿ ಕೂತ್ಕೊಂಡು ತನ್ನನ್ನೇ ನುಂಗಿ ಬಿಡುವಂತೆ ನೋಡ್ತಾ ಇದ್ದ ತಾರಕ್ನನ್ನ ನೋಡಿ ದಿಗಿಲುಗೊಂಡು ಎದ್ಲು. ಬ್ಲ್ಯಾಕ್ ಪ್ಯಾಂಥರ್ನಂತಹ ಅವನ ಚುರುಕಾದ ಕಣ್ಣುಗಳಲ್ಲಿ ವಿಪರೀತ ಕೋಪ, ಮುಷ್ಟಿ ಬಿಗಿದಿದ್ರಿಂದ ಎದ್ದು ಕಾಣ್ತಾ ಇದ್ದ ರಕ್ತನಾಳಗಳು.
ಎದ್ದು ಓಡ್ ಬಂದ ಪರಿ, ತಾರಕ್ ಏನಾಯ್ತು, ಹೀಗಿದ್ಯಾ, ಯಾವಾಗ ಬಂದೆ ಅಂತ ಕೇಳೋ ಮೊದ್ಲೇ ಅವಳ ಮುಂಗೈಯನ್ನ ಹಿಡಿದು ಸೀಕ್ರೆಟ್ ರೂಮ್ಗೆ ಎಳ್ಕೊಂಡು ಹೋಗಿ ಬಾಗ್ಲು ಲಾಕ್ ಮಾಡಿ ಪರಿ ಕುತ್ತಿಗೆಯ ಮೇಲೆ ಕೈ ಮುಷ್ಟಿ ಬಿಗಿ ಹಿಡ್ದ ತಾರಕ್. ತಾರಕ್ನಿಂದ ಅಂತಹ ಆಕ್ರಮಣಕಾರಿ ವರ್ತನೆಯನ್ನ ನಿರೀಕ್ಷಿಸದ ಪರಿಗೆ ಬಿಸಿಯಾಗಿ ಸುಡುವಂತೆ ತಾಕ್ತಾ ಇದ್ದ ಅವನ ಉಸಿರಿಗೆ ಬೆವರು ಸುರಿತಾ ಇದ್ರೆ ಕುತ್ತಿಗೆಯ ಮೇಲಿನ ಒತ್ತಡದಿಂದ ಉಸಿರಾಡೋಕು ಕಷ್ಟ ಆಗಿ ಕೈಯಿಂದ ತಾರಕ್ನ ಮೊಣಕೈ ಮೇಲೆ ಹೊಡಿತಾ ಇದ್ಲು. ನನ್ನಿಂದ ಅಡಗಿಸಿ ಮುಚ್ಚಿಟ್ಟ ವಿಷಯ ಏನು ಅಂತ ದೊಡ್ಡ ಧ್ವನಿಯಲ್ಲಿ ಇಡೀ ಟಾಪ್ ನಡುಗುವಂತೆ ಕೇಳ್ದ ತಾರಕ್. ತಾರಕ್ನ ಕೋಪಕ್ಕೆ ಪರಿ ಕಣ್ಣುಗಳಲ್ಲಿ ನೀರು. ಅವುಗಳನ್ನ ನೋಡ್ತಾ ಸ್ವಲ್ಪ ಹಿಡಿತವನ್ನ ಸಡಿಲಿಸಿ ಹೇಳು ಅಂತ ದವಡೆಗಳನ್ನ ಹಿಡಿದು ಒತ್ತಿದ ತಾರಕ್. ಉಸಿರು ತೆಗೆದುಕೊಂಡು ಯಾವ ವಿಷಯ ಅಂದ್ಲು ಪರಿ. ಯಾಕೆ ಅಂದ್ರೆ ಅವಳ ಮನ್ಸಿಗೆ ತಕ್ಷಣವೇ ಯಾವ ವಿಷಯ ಅಂತ ಹೊಳಿಲಿಲ್ಲ. ನಿನ್ನನ್ನ ಕೊಂದ್ಬಿಡ್ತೀನಿ, ಖುಷಿಯನ್ನ ನನ್ನ ಹತ್ರ ಬಿಟ್ಟು ಹೋಗಿ ನೀನು ಮಾಡಿರೋ ದೊಡ್ಡ ಸಾಧನೆ ಏನು ಅಂತ ಕೇಳ್ತಿದ್ದೀನಿ, ಅರ್ಥ ಆಗ್ತಿಲ್ವಾ ಅಂತ ಕೇಳ್ದ ತಾರಕ್. ತಾರಕ್ನ ಗರ್ಜನೆಗೆ ಪರಿ ಹೃದಯ ನಡುಗ್ತಾ ಇದ್ರೆ, ಪ್ಲೀಸ್ ತಾರಕ್, ನೀನ್ ಇಷ್ಟು ಕೋಪದಿಂದ ಇರಬೇಡ, ನನಗ್ ಭಯ ಆಗ್ತಿದೆ, ಪುಣೆಗೆ ಯಾಕೆ ಹೋದೆ ಅಂತ ತಾನೇ ಕೇಳ್ತಿದ್ಯಾ ಅಂದ್ಲು ಪರಿ. ತಾರಕ್ ನೋಟಗಳೇ ಹೊರತು ಅವನ ಮಾತುಗಳು ಉತ್ತರ ಕೊಡದೇ ಇದ್ದಿದ್ರಿಂದ ಅನುಮಾನ ಬಂದ ಪರಿ, ಪುಣೆಗೆ ಹೋಗಿದ್ಯಾ ನೀನು ಅಂತ ಕೇಳಿದ್ಲು. ಪರಿ ಮಣಿಕಟ್ಟನ್ನ ಹಿಡಿದು ವೇಗವಾಗಿ ಎಳ್ಕೊಂಡು, ಖುಷಿ ಒಬ್ಳೆ ಮಗಳಲ್ಲ ಅಲ್ವಾ
ಅಂತ ಕೇಳ್ದ ತಾರಕ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.